ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣ. ನಮಸ್ಕಾರ, welcome to Nakshatra Nadi. ಕರೆಗಳನ್ನ ತೊಗೊಂಡೋಗೋಣ. ಹಾಗೆ 104ನೇ ಬ್ಯಾಚ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೇ ಅಕ್ಟೋಬರ್ 21ನೇ ತಾರೀಕು. jyothishya ಶಾಸ್ತ್ರ ಕಲೀರಿ, ಕಲಿತು ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕೆಟ್ಟ ಟೈಮ್ ಒಳ್ಳೆ ಟೈಮ್ನ ಸರಿಪಡಿಸ್ಕೊಳ್ಳೋಕ್ಕೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡು ಜೀವನದಲ್ಲಿ ನಡೆಯೋಕ್ಕೆ ಭಾಳ ಹೆಲ್ಪ್ ಆಗುತ್ತೆ. ಕರೆ ತೊಗೊಳೋಣ. ನಮಸ್ಕಾರ, ಹೇಳಿ ಸರ್.
ಸರ್ ನಮಸ್ತೆ ಸರ್. ಸರ್ ನಾವು ಲೋಹಿತ್ ಅಂತ ಸರ್ ಮಾತಾಡೋದು, ಬಳ್ಳಾರಿಯಿಂದ.
ರೋಹಿತ್,
ಹಾಂ, ಲೋಹಿತ್ ಅಂತ ಸರ್, ಲೋಹಿತ್ ಅಂತ.
ಲೋಹಿತ್, ಹೇಳಿ ಸರ್.
ಹಾಂ ಸರ್, ಮೇನ್ ನಾನು ನಮ್ಮ ಮನೆಯವ್ರದ್ದು ಸ್ವಲ್ಪ ಫ್ಯಾಮಿಲಿ ಇಶ್ಯೂಸ್ ಭಾಳ ಇದಾವೆ ಸರ್. ಈಗ ಪರವಾಗಿಲ್ಲ, ಸ್ವಲ್ಪ ನಮ್ಮಿಬ್ಬರ ಬಗ್ಗೆ ಕೇಳಬೇಕಿತ್ತು ಸರ್.
ಪರವಾಗಿಲ್ಲ ಆದಮೇಲೆ ಏನು ಕೇಳ್ತಾ ಇದ್ದೀರಾ?
ಹಂಗಲ್ಲ ಸರ್, ಪರವಾಗಿಲ್ಲ ಅಂದ್ರೆ ಹಂಗಲ್ಲ ಸರ್, ಅಲ್ಲ ಇಬ್ರದ್ದು ಕೇಳಬೇಕಿತ್ತು. ಭಾಳ ಕ್ಲಾಸಸ್ ಭಾಳ ಸರ್. ಮದುವೆ ಆಗಿದ್ದು 4 ವರ್ಷ ಆಯಿತು. ಭಯಂಕರ ಕ್ಲಾಸಸ್, ಭಾಳ ಜಗಳಗಳಾಗಿ ಇನ್ನೇನು ಬಿಟ್ಟು ಹೋಗ್ಬೇಕಾಯ್ತು, ಆ ಲೆಕ್ಕಕ್ಕೆ ಸರಿ ಹೋಗಿದೆ ಸರ್ ಈಗ. ಬಟ್ ಅದೇ ಹಿಂಗೆ ಹೆಂಗೆ ಇರುತ್ತೆ ಮುಂದೆ ಅಂತ ಕೇಳಬೇಕಾಯ್ತು.
1ರಿಂದ 249 ಒಂದು ಸಂಖ್ಯೆ ಹೇಳಿ.
ಒಂದರಿಂದ
249 ಒಂದು ಸಂಖ್ಯೆ ಹೇಳಿ ಸರ್ ಬೇಗ.
ಸರ್ 220 ಸರ್.
220ನಾ?
ಹೌದು ಸರ್, 220.
ಮ್ಯಾರೇಜ್. ಸೊ ನೋಡೋಣ ಪ್ರಶ್ನಾಶಾಸ್ತ್ರದಲ್ಲಿ ಏನು ಬಂದಿದೆ ಅಂತ. ಫಸ್ಟ್ ಕಸ್ಪಲ್ಲಿ ನೋಡ್ತೀವಿ. 7ನೇ ಮನೆ ಕಸ್ಪ್ ನೋಡಿದ್ರೆ ಅದು ಜೀವನದಲ್ಲಿ ಹೇಗೆ ಮುಂದುವರಿಯುತ್ತೆ ಅಂತ ತೋರಿಸುತ್ತೆ. ಇದು ಸಾಮಾನ್ಯವಾಗಿ ನಿಮ್ಮ ಜೀವನ, ವೈವಾಹಿಕ ಜೀವನ ಸರೋಗೋದಿಲ್ಲ ಸರ್, ಸಾರಿ ಸರ್. ಅರ್ಥ ಆಯ್ತಾ?
ಹಾಂ, ಇಲ್ಲ, ಅರ್ಥ ಆಗಿಲ್ಲ ಸರ್.
ಅರ್ಥ ಆಗಿಲ್ಲಲ್ಲ. ಜೀವನ ಪರ್ಯಂತ ನೀವಿಬ್ಬರು ಚೆನ್ನಾಗಿರಕ್ಕೆ ಸಾಧ್ಯ ಇಲ್ಲ ಅಂತ ಬಂದಿದೆ ಪ್ರಶ್ನಾಶಾಸ್ತ್ರದಲ್ಲಿ.
ಹೌದು, ಹೌದೇನು ಸರ್? ಹಾಂ ಹಾಂ. ಅಂದರೆ ಯಾಕೆ ಸರ್, ಅದು ಏನು ಸಮಸ್ಯೆ ಸರ್?
ತುಂಬ ಟಫು. ಏನು ಸಮಸ್ಯೆ ಅಂದರೆ ಇಲ್ಲಿ ಕುಟುಂಬ ಎಲ್ಲ ಸೇರಿದೆ. ಇಲ್ಲಿ ಟ್ರೀಯಲ್ಲಿ ಕುಟುಂಬದಿಂದ ಯಾರೋ ನಿಮಗೆಲ್ಲ ತಲೆ ತಿಂತಾ ಇದ್ದಾರೆ.
ಹಾಂ ಹಾಂ
ನಿಮ್ಮಿಂದ ಏನು ಪ್ರಾಬ್ಲಮ್ ಅಲ್ಲ, ಹೇಳಿಕೆ ಮಾತು.
ಹಾಂ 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 ಹಾಂ.
ಇಲ್ಲಿ ನಮಗೆ 1 ಅಂತ ಇದೆ, ಅಂಡರ್ಗ್ರೌಂಡಲ್ಲಿ 2 4 7 9 11 ಇವೆಲ್ಲ ಕುಟುಂಬ ನಂಬರ್ಗಳು, ಇವೆಲ್ಲ ಕುಟುಂಬ ಸ್ಥಾನಗಳು. ಸೊ ಯಾರಾದರೂ ಹೇಳ್ಕೊಟ್ಟು ನಿಮಗಿಬ್ಬರಿಗೂ ತಂದಿಡ್ತಕ್ಕಂಥ ಕೆಲಸ.
Okay sir, okay sir. ಹಾಂ ಹಾಂ ಹಾಂ.
ಸೊ ನೀವಿಬ್ಬರು ಮಾತಾಡಿಕೊಂಡು ಯಾರ ಮಾತು ಕೇಳಬಾರ್ದು ಅಂತಿದ್ರೆ ಆಗತ್ತೆ, ಬಟ್ ಅದು ಆ ಥರ ಕೇಳೋ ಥರ ಇಲ್ಲ. ಆಯಿತು, ನಿಮ್ಮಿಬ್ಬರಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಡಿ. ಹೇಳ್ಬೋದಾ ಟಿವಿಲಿ ಅಲ್ಲ, ಯಾಕೆಂದರೆ ಪಬ್ಲಿಕಲ್ಲಿ ಕೇಳಬಾರ್ದು ನಾವು.
ಹಾಂ, ಹೇಳ್ಬೋದು ಸರ್, ಹೇಳ್ಬೋದು.
ಹೇಳಿ ಸರ್.
ಅಂದರೆ ಸರ್ ಅದು ಅದೇ ಮೂರನೇ ವ್ಯಕ್ತಿಯಿಂದ, ಅಂದರೆ ಮೂರನೇ ಏನೋ ಒಂದು ನಮ್ಮಿಬ್ರದ್ದು ನಡುವೆ ಅಷ್ಟೇನೋ ಕ್ಲಾಸಸ್ ಬರಲ್ಲ. ಈಗ ನಮ್ಮ ಫ್ಯಾಮಿಲಿ ಕಡೆಯಿಂದ ಅವ್ರ ಫ್ಯಾಮಿಲಿ ಕಡೆಯಿಂದ, ಅಂದರೆ ಅವ್ರ ಕಂಡ್ರೆ ನನಗಿರಲ್ಲ, ನನ್ನ ಕಂಡ್ರೆ ಅವ್ರಿಗಿರಲ್ಲ, ಅವ್ರು ಆ ಲೆಕ್ಕಕ್ಕೆ ನಾವು ನಮ್ಮಿಬ್ಬರ ನಡುವೆ ಕ್ಲಾಸಸ್ ಆಗ್ತಾವೆ ಸರ್ ಜಾಸ್ತಿ.
ಈಗ ನಾನೇನು ಹೇಳಿದೆ
ನೀವೈತೆ ಅದೇ ಸರ್, ಅದೇ ಮೂರನೇ ವ್ಯಕ್ತಿಯಿಂದನೇ ಸಮಸ್ಯೆ ಜಾಸ್ತಿ ಅಂತೇಳಿ.
ಅಷ್ಟೇ ಅಲ್ವಾ? ಈ ಟ್ರೀ ಅನ್ನೋದು ನಮ್ಗೆ ತೋರಿಸ್ಬಿಡುತ್ತೆ ಇದು ಏನರಿಂದ ಆಗ್ತಾ ಇದೆ ಅಂತ.
ಆ ಟ್ರೀ ಬಂದ್ಬಿಟ್ಟು ಫ್ರೂಟ್ ಅಂತ ತೆಗಿತೀವಿ.
ಹ್ಞೂ ಸರ್.
ಆ ಫ್ರೂಟಲ್ಲಿ ಏನಾಗುತ್ತೆ ನಿಮಗೆ, ನೀವು ದೂರನೇ ಇರೋದು, ಈಗಲೂ ದೂರನೇ ಇದ್ದೀರಾ, ಮುಂದಕ್ಕೂ ದೂರನೇ ಇರ್ತೀರಾ. ಅದರಿಂದ ಬಂದು ಹೆಂಗಿದೆ ಟೇಸ್ಟು ಅಂತಂದರೆ ಅದನ್ನು ಒಂಟಿಯಾಗಿರ್ತೀರಾ. ಬಟ್ ಡಿವೋರ್ಸ್ಗೆ ಹೋಗೋದು ಡೌಟ್ ಇದು ನಿಮ್ಮಿಬ್ಬರು. ಯಾಕಂದರೆ ಕುಟುಂಬ ಸಮೇತನೇ ಅಲ್ಲೇ ಕೂತಿದೆ, ಆ ಕಡೆ ಈ ಕಡೆ ಕುಟುಂಬ ಕೂತ್ಕೊಂಡು ನೀವೊಂಥರ ಒಂದೇ ಮನೇಲಿದ್ದರೂ ಕೂಡ ಬೇರೆ ಬೇರೆ ಆಗಿರ್ತೀರಾ, ಒಂದೇ ಮನೇಲಿದ್ದರೂ ಕೂಡ ಮನಸ್ಸುಗಳು ಬೇರೆ ಇರುತ್ತೆ, ದೇಹಗಳು ಬೇರೆ, ಆತ್ಮಗಳು ಬೇರೆ ಆಗಿಬಿಡುತ್ತೆ. ಸೊ ಸ್ವಲ್ಪ very difficult, difficult, difficult. Retrograde ಬಂದರೆ ಇದ್ದಿದ್ದು ಡಿಫಿಕಲ್ಟು. ನಿಮ್ಮ ಕೆಲಸ ನಿಮ್ಮ ಸಾಧನೆ ಮೇಲೆ ಹೋಗಿ ಅಂತ ನಾನು ಒಂದು ಗುರು ಆಗಿ ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಸಾಂಸಾರ ಎಷ್ಟು ವರ್ಷ ಆಯ್ತು ಮದುವೆಯಾಗಿ?
ಸರ್, ನಮ್ಗೆ ಈಗ 2020 ಸರ್, ನವೆಂಬರ್ 19 ಗುರುವಾರ.
ಮಕ್ಕಳಾಗಿದೆಯಾ?
ಸರ್, ಮಕ್ಕಳು ಒಂದು ಮಗು ಇದೆ ಸರ್, 2.5 3 years.
ಅದನ್ನು ಚೆನ್ನಾಗಿ ನೋಡಿಕೊಂಡು ನಿಮ್ಮ ವೃತ್ತಿ ಮೇಲೆ ಕಾನ್ಸಂಟ್ರೇಟ್ ಮಾಡಿಕೊಂಡು ಎಳ್ಳನ್ನು ದಾನ ಮಾಡ್ತಾ ಹೋಗ್ತಾ ಇರಿ ಜೀವನ ಪರ್ಯಂತ, ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ ಸರ್.
ಅದ್ರ ಜೊತೆಗೆ ಯಾವ್ದಾದ್ರು ಒಂದು ಗ್ರಹ ಸ್ವಲ್ಪ ನಿಮಗೆ ಅನುಕೂಲಕರವಾಗಿರ್ತಕ್ಕಂಥದ್ದು ಯಾವ್ದಾದ್ರು ಇದೆ ಅಂತ ಒಂದು ನೋಡೋಣ. 2ನೇ ಮನೆ 7ನೇ ಮನೆ ಅಂತ ನೋಡಿದ್ರೆ ಶುಕ್ರ 7 ಇದೆ, ಅದಕ್ಕೆ 0 ಪವರು. ಕೇತುಗೆ 7 ಇದೆ. ಓಂ ಕೆಂ ಕೇತುವೇನ್ ನಮಃ ಮತ್ತು 8 ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ, ಒಂದು 30% ಚೇಂಜಸ್ ಆಗುತ್ತೆ, ಅದಕ್ಕಿಂತ ಜಾಸ್ತಿ ಇಲ್ಲ. ಒಳ್ಳೇದಾಗಲಿ. ನಮಸ್ಕಾರ.
ಹಲೋ.
ಹೇಳಿ. ನಮಸ್ಕಾರ.
ಹಲೋ, ನಮ್ಮ ಅಕ್ಕನ ಪಾಪ ಕೇಳಬೇಕಾಯ್ತು ಸರ್.
ಏನು ಕೇಳಬೇಕಾಯ್ತು ನಿಮ್ಮ ಅಕ್ಕನ ಬಗ್ಗೆ?
ನಮ್ಮ ಅಕ್ಕನ ಪಾಪ ಬಗ್ಗೆ, ಹೆಲ್ತ್ ಕಂಡೀಷನ್.
ಹೆಲ್ತ್ ಕಂಡೀಷನ್ ಎಷ್ಟು ಏಜು?
ಈಗ 3/2/2024.
3/2/2024. ಸಮಯ
1:37 AM, Malavalli.
1:37 AM. 1, okay okay, 1:37 AM ಅಂದರೆ 2ನೇ ತಾರೀಕು ರಾತ್ರಿ, 3ನೇ ತಾರೀಕು ಬೆಳಗ್ಗೆ.
ಹಾಂ, ಮಳವಳ್ಳಿ. ಹಾಂ.
ಮಳವಳ್ಳಿ, ಕರ್ನಾಟಕ. ನೋಡೋಣ ಏನು ಬಂದಿದೆ ಅಂತ. 3 ಫೆಬ್ರವರಿ 2024, ಕರೆಕ್ಟಾ?
ಹಾಂ, 1:37 AM.
ಹಾಂ. ಸೊ ರಾಶಿ ಬಂದ್ಬಿಟ್ಟು ತುಲಾ ರಾಶಿ, ಸ್ವಾತಿ ನಕ್ಷತ್ರ, ಅಂದರೆ ರಾಹುವಿನ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ.
ಹಾಂ.
ರಾಹು 5ನೇ ಮನೆ, 2ನೇ ಮನೆ, 8ನೇ ಮನೆ, 11ನೇ ಮನೆ, 5. ಸೊ ಇಲ್ಲಿ ರಾಹುವಿನ ಕಾಂಬಿನೇಷನ್ ನೋಡಿದ್ರೆ ಆರೋಗ್ಯದಲ್ಲಿ ಏನೂ ಸಮಸ್ಯೆ ಮುಂದೆ ಬರಲ್ಲ. ಆದರೆ ಫಸ್ಟ್ ಕಸ್ಪ್ ನೋಡ್ತೀನಿ, ಸಿಕ್ಸ್ ಕಸ್ಪ್ ನೋಡ್ಬಿಟ್ಟು ಹೇಗಿದೆ ಇಮ್ಯುನಿಟಿ ಅಂತ ನೋಡೋಣ. ಫಸ್ಟ್ ಇಮ್ಯುನಿಟಿ ಅಂತ 1ನೇ ಮನೆ ನೋಡ್ತೀವಿ. ರಾಹು ರೆಟ್ರೋಗ್ರೇಡ್ 5ನೇದು, 4ನೇ ಮನೆ ಶನಿಯಿಂದ ಬಂದಿದೆ. ಸ್ವಲ್ಪ ಆಸ್ಮ್ಯಾಟಿಕ್ಕು, ಉಸಿರಾಟದ ತೊಂದರೆ, ಶೀತ, ಇದರಿಂದ ದೂರ ಇರಬೇಕು. ಅರ್ಥ ಆಯ್ತಾ?
ಹಾಂ.
ಇಲ್ಲೂ ಕೂಡ ರಾಹು ಬಂದಿದೆ, ಮೈದಲ್ಲಿ ಬುಧ ಬಂದಿದೆ, ಮತ್ತು 5 ಬಂದಿದೆ, ಇಲ್ಲಿ ಹೆಲ್ತ್ ಅಂತ ಬಂದಿದೆ. ಆ ಥರ ಏನು ತಲೆ ಕೆಡಿಸ್ಕೊಳ್ತಕ್ಕಂಥ ವಿಚಾರ ಇಲ್ಲವೇ ಇಲ್ಲ. ಆ ಮಗುವಿನ ತಲೆದಿಂಬು ಕೆಳಗಡೆ ಒಂದು ಬ್ರೌನ್ ಕಲರ್ ಕರ್ಚೀಫಲ್ಲಿ ಒಂದು ಇಡೀ ಕರಿ ಉದ್ದಿನ ಕಾಳನ್ನು ಕಟ್ಟಿ, ಆ ತೊಟ್ಟಲಾರು ಇದ್ದರೆ ಅಲ್ಲಿಗಾರು ಕಟ್ಟಿ, ಇದನ್ನು ಶನಿವಾರದ ದಿವಸ, ಅರ್ಥ ಆಯ್ತಾ? ಕೇಳಿಸ್ತಾ ಇದೆಯಾ?
ಹಾಂ, ಕೆಲಸ.
ಇದರಲ್ಲಿ ನನ್ನ ಅವರ ಹಾರಸ್ಕೋಪಲ್ಲಿ ನಾನು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು ಮೇಜರಾಗಿ ಏನು ಇಲ್ಲಿ ಹೆಲ್ತ್ ವಿಚಾರದಲ್ಲಿ ನನಗೆ ಬಂದಿಲ್ಲ. ಬಟ್ ಏನು ಅಂತ ನೀವು ಹೇಳಿದ್ರೆ, ಬಟ್ ಇಲ್ಲಿ ಬಂದಿಲ್ಲ ನೀವು ಕೊಟ್ಟಿರೋ ಟೈಮಲ್ಲಿ. 2ನೇ ತಾರೀಕು ಮಧ್ಯರಾತ್ರಿನೋ 3ನೇ ತಾರೀಕು ಮಧ್ಯರಾತ್ರಿನೋ ಗೊತ್ತಿಲ್ಲ. ಬಟ್ ಅದನ್ನು ನೋಡ್ಕೊಂಡು ಹಾಕಿದ್ರೆ ಇಲ್ಲಿ ಏನು ಸಮಸ್ಯೆ ಬಂದಿಲ್ಲ. ಏನಾಗಿದೆ?
ಅದು ಏನು ಎಡ್ಡಿದು ಒಳಗಡೆ ನರ ಇದೆಲ್ಲ ಏನೋ ಒಂದು ಡ್ಯಾಮೇಜ್ ತರ ಆಗಿದೆ. ನರ ನರ ಒಳಗಡೆ ನರ.
ಅದರಿಂದ ಏನಾಗ್ತಾ ಇದೆ?
ಅದರಿಂದ ಅಂದ್ರೆ ಕೈ ಕಾಲೆಲ್ಲ ಸ್ವಲ್ಪ ಶೇಕ್ ಮಾಡೋದು.
ಸರಿ, ಒಂದು ಕೆಲಸ ಮಾಡಿ. ರಾಹು ಯಾವಾಗಲೂ ಕೂಡ ರಾಹು ದಶೆ ಬಂದಾಗ ವರಹಾಮೀರ ಒಂದು ಪ್ರಶ್ನೆ ಹಾಕ್ತಾನೆ. ರಾಹು ದಶ ಬಂದಾಗ ನಮಗೆ ಕಾಯಿಲೆ ಏನಾದ್ರು ಬಂದಾಗ ಎರಡನೇ ವೈದ್ಯರ ಹತ್ರ ಹೋಗಿ ನಮಗೆ ಅಲ್ಲಿ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಎರಡನೇ ವೈದ್ಯ ಅಂದರೆ ನೀವು ಅಟ್ಲೀಸ್ಟ್ ಎರಡನೇ ಅಥವಾ ಮೂರನೇ ಡಾಕ್ಟರ್ ಒಪಿನಿಯನ್ ತಗೊಳ್ಳಿ. ನನ್ನ ಪ್ರಕಾರ ಇದೇನೂ ಆಗಲ್ಲ ಅನ್ನೋದು ಕ್ಲಿಯರಾಗಿ ಬರ್ತಾ ಇದೆ. ದಶಾದಲ್ಲಿ ಏನೂ ಒಂದು 6ನೇ ಮನೆ, 8ನೇ ಮನೆ, 12ನೇ ಮನೆ ಇಲ್ಲ, ರೆಟ್ರೋಗ್ರೇಡ್ ಇದೆ. ರೆಟ್ರೋಗ್ರೇಡ್ ಆಗಿದ ತಕ್ಷಣ ಅದು ಪ್ರಾಬ್ಲಮ್ ಆಗಲ್ಲ, ಏನೂ ಸಮಸ್ಯೆ ಇಲ್ಲ ಅಂತ ಜಾತಕದಲ್ಲಿ ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ಒಂದು ಕರಿ ಉದ್ದಿನ ಕಾಳು ಬ್ರೌನ್ ಕಲರ್ ಬಟ್ಟೆಯಲ್ಲಿ ಅಲ್ಲಿಡಿ, ಮಗುಗೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಗ್ಯಾರಂಟಿ ಇದೆ. 8 ಮುಖದ ರುದ್ರಾಕ್ಷಿ ಅಲ್ಲಿ ದಿಂಬು ಕೆಳಗಡೆ ಇಡಿ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ಹಲೋ ಸರ್, ನಮಸ್ಕಾರ ಸರ್.
ಹೇಳಿ ಸರ್.
ಸರ್, ನನ್ನ ಹೆಸರು ವಿಜಯ್ ಅಂತ ಸರ್. ನಾನು ಆ್ಯಕ್ಚುಲಿ ಶಿವಮೊಗ್ಗದಿಂದ ಮಾತಾಡ್ತಾ ಇದ್ದೀನಿ.
Very good.
Sir, ನನ್ನ ಡೇಟ್ ಆಫ್ ಬರ್ತು 23 August.
ಏನು ಕೇಳಬೇಕು ಫಸ್ಟ್ ಹೇಳಿ ಸರ್. ಫಸ್ಟ್ ಏನು ಕೇಳಬೇಕು ಮಾತಾಡಿ, ಆಮೇಲೆಲ್ಲ ತೊಗೊಳ್ತೀನಿ.
ಸರಿ ಸರ್, thank you sir. ಇಲ್ಲ, ನೀವು ಹೇಳ್ತಾ ಇರ್ತೀರಾ ನಿಮ್ಮ TV show ಅಲ್ಲಿ ಯಾವುದು ದೋಷ ಇಲ್ಲ, ಅದಿಲ್ಲ ಅಂತೇಳಿ.
ಹಾಂ ಹಾಂ, ಮತ್ತೆ ನನ್ನ ಹತ್ರ ದೋಷ ಹೇಳಲ್ಲ, ನೀವು ಕೇಳಿದ್ರು ಹೇಳಲ್ಲ. ಹಾಂ, ಓಕೆ.
ಹೌದು, ಇಲ್ಲ ನೀವು ಹೇಳಲ್ಲ ಅಂತ ಗೊತ್ತು ಸರ್, ಅದಕ್ಕೆ ನಾನು ಫೋನ್ ಮಾಡಿದೆ. ನನ್ನ ಟೈಮ್ ಹೇಗಿದೆ ಅಂತ ಕೇಳಬೇಕು ಸರ್ ಅಷ್ಟೇ, ಟೈಮ್ ಶೋ ಅಲ್ಲಿ.
<laughs> ಟೈಮ್ ಹೇಗಿದೆ?
ಹೌದು, ಯಾಕಂದ್ರೆ ಹೌದು, 23 ಆಗಸ್ಟ್ 1962.
ಸರಿ ಆಯಿತು, ಡೇಟ್ ಆಫ್ ಬರ್ತ್ ಹೇಳಿ. 62?
ಹೌದು ಸರ್.
ಸರ್, ನಾವು ನೀವು ಸೀನಿಯರ್ ಸಿಟಿಸನ್ ಸರ್, ನಮಗೇನಕ್ಕೆ ಇವಾಗೆಲ್ಲ ತಲೆ ಕೆಡಿಸ್ಕೊಳ್ಳೋದು? ಗುಡ್ ಟೈಮ್ ಬ್ಯಾಡ್ ಟೈಮ್, ಆರೋಗ್ಯ ಚೆನ್ನಾಗಿದೆ ಕೇಳಿದ್ರೆ ಮುಗೀತು ಅಲ್ವಾ?
ಆದರೂ ಲೈಫ್ ಬಗ್ಗೆ ಒಂದು ವಿಚಾರ ಮಾಡಬೇಕು, ಯಾಕಂದ್ರೆ ನಮ್ಮ ಫ್ಯಾಮಿಲಿ ಲೈಫ್ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಿದೆ ಸರ್, ಅದಕ್ಕೋಸ್ಕರ. ಸಾಯಂಕಾಲ 7:15 ಸರ್.
ಯೋಸ್ 7 ಗಂಟೆ 15 ನಿಮಿಷ ಸರ್. ಜಗತ್ತಲ್ಲಿ ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಇಲ್ಲದೆ ಇರ್ತಕ್ಕಂಥವ್ರು, ಅದೇನೋ ಬುದ್ಧಂದು ಹೇಳಿದ್ರಲ್ಲ, ಯಾರ ಮನೇಲಿ ಗಲಾಟೆ ಇಲ್ವೋ ಅಲ್ಲಿ ಮನೆಯಿಂದ ಸಾಸಿವೆ ತಗೊಂಬ ಅಂತ ಹೇಳಿದ್ರಲ್ಲ, ಆ ಥರ ಕೇಳಬೇಕು. ಯಾವ್ರು ಹುಟ್ಟಿದ್ದು?
ಆ ಥರ
ಯಾವ್ರಲ್ಲಿ ಹುಟ್ಟಿದ್ದು?
ಶಿವಮೊಗ್ಗದಲ್ಲಿ ಸರ್.
ಶಿವಮೊಗ್ಗ. ಸರ್, ನನ್ನ ಅನುಭವದಲ್ಲಿ ಒಂದು 5% ಪಾಪ್ಯುಲೇಷನಲ್ಲಿ ಮಾತ್ರ ವೈವಾಹಿಕ ಜೀವನ ಚೆನ್ನಾಗಿದೆ.
ಹೇಳಿ.
ಅದು ಕಾರಣಾಂತರದಿಂದ ಚೆನ್ನಾಗಿರುತ್ತೆ. ಎಲ್ಲೋ ದುಡ್ಡಿಲ್ಲ ಒಬ್ಬರ ಹತ್ರ, ಇನ್ನೊಬ್ಬರ ಹತ್ರ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರಬೇಕು. ಕಾರಣಾಂತರದಿಂದ ಮಾತ್ರ ಚೆನ್ನಾಗಿದೆ ಹೊರತು 100 ಔಟ್ ಆಫ್ 100 ಏನೋ 1% 2% ತುಂಬ ಅನ್ಯೋನ್ಯವಾಗಿದ್ದೀವಿ ಅಂತ ಏನೋ ಅವ್ರು ಪುಣ್ಯ ಮಾಡ್ಕೊಂಡು ಬಂದಿರ್ತಾರೆ ಅಷ್ಟೇ. ಇಲ್ಲಿ ನಿಮ್ಮ ಫ್ಯಾಮಿಲಿ ಅಂತ ನೋಡಿದಾಗ ನಾವು ಮ್ಯಾರೇಜ್ ಅಂತ ನೋಡ್ತೀವಿ. ದಶಾದಲ್ಲಿ ಇಲ್ಲಿ ನೋಡಿ, ನಾನು ಯಾವಾಗಲೂ ಹೇಳ್ತೀನಿ, 6ನೇ ಮನೆ ಬರಬಾರ್ದು.
ಆರನೇ ಮನೆ ಬರಬಾರ್ದು. ಕುಟುಂಬ, ಫ್ಯಾಮಿಲಿ ಅಂದರೆ ಆ ಒಂದು ನಿಮ್ಮಿಬ್ಬರ ನಡುವೆನೇ 3. ಆ 3ರಿಂದ ಅಲ್ಲಿ ಮಾತುಕತೆಯಲ್ಲಿ ಸ್ವಲ್ಪ ಗಲಾಟೆ, 3 ಅಂದರೆ ಮಾತು, 6 ಅಂತ ಗಲಾಟೆ. ಕೆಲವು ದುಡ್ಡಿನ ವಿಚಾರದಲ್ಲಿ ಫಸ್ಟ್ ನೀವು ಸರಿ ಮಾಡ್ಕೊಳ್ಳಿ. ಯಾಕಂದರೆ 5 8 ದುಡ್ಡಿನ ವಿಚಾರ. ಫಸ್ಟು ದುಡ್ಡಿನ ವಿಚಾರದಲ್ಲಿ ನೀವು ಗಲಾಟೆ ಮಾಡಿಬಿಡಿ. ನೀವು ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಏನಾರು ಕಿರಿಕಿರಿ ಮಾಡಿದ್ರೆ ಅಲ್ಲಿ ಸರಿ ಮಾಡ್ಕೊಳ್ಳಿ. ಕೇಳಿಸ್ತದೆ ಸರ್?
ಕೇಳ್ತಾರೆ ಸರ್. ನಾನು ಅವ್ರು ಕೇಳೋ ದುಡ್ಡೆಲ್ಲ ಕೊಡ್ತೀನಿ ಸರ್. ದುಡ್ಡು ಕೊಟ್ಟರು ಈ ರೀತಿ ಪ್ರಾಬ್ಲಮ್, ದುಡ್ಡು ಕೊಟ್ಟಿಲ್ಲ ಅಂದಾಗೆ ಇವೆಲ್ಲ ಪ್ರಾಬ್ಲಮ್ ನನಗೆ.
ಓ, ಸೊ ನೀವು 100 ರೂಪಾಯಿ ಕೊಡ್ಬೇಡಿ, 101 ರೂಪಾಯಿ ಕೊಡಿ. ಅರ್ಥ ಆಯ್ತಾ ಸರ್? ನಾಳೆಯಿಂದ 100 ರೂಪಾಯಿ ತಗೊಂಡು ಎಕ್ಸ್ಟ್ರಾ ತಗೊಂಡು 1 ರೂಪಾಯಿ ಗಲಾಟೆ ಮಾಡ್ಬೇಡ ಅಂತ 1 ರೂಪಾಯಿ ಮೇಲಿಡಿ. ಕೊಡಬೇಕಾದ್ರೆ ಗಲಾಟೆ ಮಾಡ್ಬೇಡ ಅಂತ 1 ರೂಪಾಯಿ ಮೇಲಿಡಿ. ಸರ್, ಇದಕ್ಕೆ ಸ್ವಲ್ಪ ದಾನಗಳು ಸಜೆಸ್ಟ್ ಮಾಡ್ತೀನಿ. ಸೊ 62ರಲ್ಲಿ ಹುಟ್ಟಿದ್ದೀರ ಆಲ್ಮೋಸ್ಟು, ನಿಮ್ದು ಇವಾಗ 63 ಇಯರ್ಸಲ್ಲೂ ನಾವು ಗಲಾಟೆ ಮಾಡ್ಕೊಂಡು ಹೋದರೆ ಮೇಲ್ಗಡೆ ಹೋದಾಗಲೂ ಗಲಾಟೆ ಮಾಡ್ತಾ ಇರ್ತೀವಿ. ಸೊ ನಿಲ್ಲಿಸ್ಬಿಡೋಣ ಗಲಾಟೆ. ಸೊ 6 7 ಕಾಂಬಿನೇಷನ್ಗೆ ಸ್ವಲ್ಪ ದಾನ ಮಾಡ್ತಾ ಬನ್ನಿ. ಸೂರ್ಯನಿಗೆ ಈ ಗೋಧಿಯನ್ನು ದಾನ ಮಾಡ್ತಾ ಬನ್ನಿ ಸರ್. ಆಮೇಲೆ ಆಸ್ಪತ್ರೆಗೆ ಹೋಗ್ಬಿಟ್ಟು, ಯಾವ್ದಾದ್ರು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬಿಟ್ಟು ಬಡವರಿಗೆ ಒಂದು ಬ್ರೆಡ್ ಇಬ್ಬರಿಗೆ ಭಾನುವಾರ ದಿವಸ ಹೋಗ್ಬಿಟ್ಟು ಕೊಟ್ಬಿಟ್ಟು ಬನ್ನಿ. ನಿಮಗೆ ವಿತಿನ್ 21 ಡೇಸಲ್ಲಿ ಸೈಲೆಂಟ್ ಆಗದಿದ್ದರೆ ಕೇಳಿ. ಒಳ್ಳೆಯದಾಗಲಿ. ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ ಗುರೂಜಿ. ನನ್ನ ಹೆಸರು ಅಚ್ಯುತ್ ಅಂತ ಸರ್.
ವೆರಿ ಗುಡ್, ಒಳ್ಳೆಯ ಹೆಸರು.
ಬೆಂಗಳೂರಿಂದ ಮಾಡ್ತಿರೋದು ಸರ್.
ವೆರಿ ಗುಡ್. ಹಾಂ,
ಕೆಲಸದ ಬಗ್ಗೆ ಕೇಳಬೇಕಿತ್ತು ಸರ್.
ಏನು ಕೆಲಸ ಮಾಡ್ತಾ ಇದ್ರಿ ಅಥವಾ ಮಾಡ್ತಾ ಇದ್ದೀರಾ?
ಸರ್, ಡಿಗ್ರಿ ಮಾಡಿದ್ದೀನಿ BSc. ಅದ್ರ ಮೇಲೆ BSc ಮಾಡಿದ್ದೀನಿ.
BSc ಮಾಡಿದ್ದೀರಾ?
ಹಾಂ, ಅದ್ರ ಮೇಲೆ ಸಾಫ್ಟ್ವೇರ್ ಕೋರ್ಸ್ ಮಾಡಿದ್ದೀನಿ ಸರ್ ಬೆಂಗಳೂರಲ್ಲಿ.
ಫಂಟಾಸ್ಟಿಕ್. ಹ್ಞೂ
ಕೆಲಸ ಹುಡುಕ್ತಿದ್ದೀನಿ ಸರ್, ಸಿಗ್ತಾ ಇಲ್ಲ. ಡೇಟ್ ಆಫ್ ಬರ್ತ್ ಹೇಳ್ತೀನಿ.
ಡೇಟ್ ಆಫ್ ಬರ್ತ್ ಮೇಲೆ ಪ್ರಶ್ನೆಶಾಸ್ತ್ರದ ಮೇಲೆ ಕರೆಕ್ಟಾಗಿ ಸಿಕ್ಬಿಡುತ್ತೆ ಯಾವತ್ತು ಸಿಗುತ್ತೆ ಅಂತ.
Okay
ಯಾಕೆಂದರೆ ಕೆಲವೊಂದು ಸತಿ ಅಲ್ಲಿ ಏನಕ್ಕೆ ಆಗಲ್ಲ ಅಂತ ಈಗ ಸ್ವಲ್ಪ ಹೇಳೋಕ್ಕೆ ಕಷ್ಟ. ಸ್ವಲ್ಪ ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ತೀನಿ, ನಿಮ್ಗೆ ಕರೆಕ್ಟ್ ಆ್ಯಕ್ಯುರಸಿ ಬರುತ್ತೆ. ಹೇಳಿ, 1 2 Number 1 to 241 number ಹೇಳಿ.
number 8 sir. 8 sir, 8.
8. Okay. Job 5, ಶುಕ್ರನಲ್ಲಿ 5 ಬಂದಿದೆ ಅಂತರ್ಭುಕ್ತಿಲಿ, ಸಿಗಲ್ಲ. ಸೂರ್ಯನಲ್ಲಿ 6 ಬಂದಿದೆ, ಸಿಕ್ಬಿಡುತ್ತೆ. Why are you worrying? ಗುರು ಈಗ ಬಂದಿರತಕ್ಕಂಥದ್ದು 2026ರವರೆಗೂ ಶನಿ. ನವಂಬರಲ್ಲಿ ನಿಮ್ಮ ಕೆಲಸ ಸಿಗುತ್ತೆ ಸರ್. ನವಂಬರಿಂದ ಡಿಸೆಂಬರು ರೆಡಿ ಆಗೋಳಿ, ಡ್ರೆಸ್ ಮಾಡ್ಕೊಳ್ಳಿ, ಟೈ ಹಾಕ್ಕೊಳ್ಳಿ, ಬ್ಯಾಗ್ ಎತ್ಕೊಳ್ಳಿ, ಪೌಡ್ರ್ ಹಾಕ್ಕೊಳ್ಳಿ, ತಲೆ ಬಚ್ಕೊಳ್ಳಿ, ಓಡ್ತಾ ಇರಿ. ಓಕೆ, ನವಂಬರಿಂದ ಡಿಸೆಂಬರ್ ನಿಮ್ಮ ಕೆಲಸ.
ನೀವೇನು ಸರ್, ತುಂಬ ನೋಡ್ತೀವಿ ನಿಮ್ಮ ಪ್ರೋಗ್ರಾಮ್ಸ್ ಎಲ್ಲ.
ಹೌದಾ? <laughs> ಆದರೂ ನವಂಬರ್ಗೆ ಆಗೋದು ಆವಾಗಲೇ ನೋಡಿ, ಕಾಲ ಅಂತ ಹೇಳ್ತೀವಿ ಯಾವಾಗಲೂ. Astrology is time bound, good time bad time. ಆ ಟೈಮ್ ಬರೋದೇ ನಿಮಗೆ ನವಂಬರ್. ನವಂಬರಿಂದ December you'll get a offer. 6th house ಬಂದಿದೆ, you will be in the job. ಇವಾಗ 5 ಬಂದಿದೆ, ಅಂತರ್ಭುಕ್ತಿಲಿ ಆಗಲ್ಲ. ಶುಕ್ರ ಆದಮೇಲೆ ಸೂರ್ಯ ಬರ್ತಾನೆ, it will help you. ಮುಂದಿನ ಕರೆಗೋಣ. ನಮಸ್ಕಾರ,
ಹಲೋ, ನಮಸ್ಕಾರ ಗುರುಜಿ.
ಹೇಳಿ.
ಗುರುಜಿ, ನಾವು ಸ್ವಲ್ಪ ಸಾಲ ಎಲ್ಲ ಸ್ವಲ್ಪ ಎಜುಕೇಶನ್ ಮಾಡಿಸಿ ಮಕ್ಕಳು ತಗೊಂಡಿದ್ದು ಜಾಸ್ತಿ ಆಗಿದೆ. ಮನೆ ಮಾರಾಟಕ್ಕೆ ಇಟ್ಟಿದ್ವಿ, ಅದು ಯಾವಾಗ ಆಗ್ಬೋದಾ?
ಸರಿ, 1ರಿಂದ 249 ಸಂಖ್ಯೆ ಹೇಳಿ.
8.
8. ಪ್ರಾಪರ್ಟಿ ವೆಹಿಕಲ್ಗೆ ಹೋಗೋಣ.
10ನೇ ಮನೆ ಕಸ್ಪಲ್ಲಿ ನೋಡಬೇಕು. ಯಾಕಂದರೆ 10ನೇ ಮನೆ ಆ ಹೆಸರು, ನಾವು ಮನೆಯಲ್ಲಿ ಒಂದು ಸ್ವಂತ ಮನೆ ಅಂತ ಒಂದು ಹೆಸರು ಬರುತ್ತೆ, ಹೆಸರನ್ನ ಕಳ್ಕೊಳ್ಳೋದು ಲಾಸ್ ಆಫ್ ನೇಮ್ ಅಂತ ಕರಿತೀವಿ, ಅಲ್ಲಿ ನೋಡಬೇಕು. ಇಲ್ಲಿ ನಮಗೆ 3ನೇ ಮನೆ, 5ನೇ ಮನೆ, 10ನೇ ಮನೆ, 11ನೇ ಮನೆ ಬರಬೇಕು, ಈ ಮನೆ ಬರಬೇಕು. ಇಲ್ಲಿ ನಮ್ಮ ಫ್ರೂಟಲ್ಲಿ ಬಂದಾಗ 2 1 8 ಬಂದಿದೆ. ಸೊ 2 9 12ರಿಂದ ಇಲ್ಲಿ 2 ಬಂದಿದೆ, ಆಮೇಲೆ 12 ಇದೆ. ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂತಂದರೆ, ನೀವು ಮಾರೋವಂಥ, ನೀವು ಯಾರ್ಯಾರು ಸೇರಿ ಮಾರ್ತಾ ಇದ್ದೀರಾ, ಅಲ್ಲಿ ಯಾರೋ ಒಬ್ಬರು ಬೇಡ ಬೇಡ ಅನ್ನೋ ಮನಸ್ಸಲ್ಲೇ ಇದ್ದಾರೆ. ಫಸ್ಟ್ ಪಾಯಿಂಟ್, ಬೇಡ ಬೇಡ ಅನ್ನೋ ಮನಸ್ಸಲ್ಲಿ ಇದೆ, ಹಂಗೇ ಕ್ಲಿಯರ್ ಮಾಡೋಣ, ಕಳ್ಕೊಳ್ಳೋದು ಬೇಡ ಅನ್ನೋ ಮನಸ್ಸಲ್ಲಿ ಯಾರಿದ್ದಾರೋ ಗೊತ್ತಿಲ್ಲ.
ಹಾಂ.
ನೀವಿದ್ದೀರಾ, ಇನ್ನು ನಿಮ್ಮ ಪಾರ್ಟ್ನರ್ ಇದ್ದಾರೋ ಗೊತ್ತಿಲ್ಲ.
ಇಲ್ಲ, ನನ್ನ ಹೆಸರಲ್ಲೇ ಇದೆ ಗುರೂಜಿ.
ಹಾಂ, ಬಟ್ ಇನ್ನೊಬ್ರು ಯಾರಾದರೂ ಹೇಳಲ್ವ ಬೇಡ ಅಂತ?
ಬೇಡ ಅಂತ ಯಾರು ಹೇಳ್ತಾ ಇಲ್ಲ, ಒಬ್ಬ ಮಗ ಹೇಳ್ತಾ ಇದ್ದಾನೆ.
ನೋಡಿ, ಯಾರು ಹೇಳ್ತಾ ಇಲ್ಲ ಅಂತಾರೆ, ಮಗ ಹೇಳ್ತಾ, ಎರಡೂ ಮಾತಾಡ್ತಾರೆ. ಹಾಂ, ಸರಿ ಸರಿ. ಸೇಲ್ ಆಗೋ ಕಾಂಬಿನೇಷನ್ನು ಇಲ್ಲಿ ಸ್ವಲ್ಪ ಟಫ್ ಆಗಿದೆ. 5 ಮತ್ತು 6 ಸೇಮ್ ಕಾಂಬಿನೇಷನ್, 8 ಹೇಳಿದ್ದೀರಾ. 2 ಬಂದಾಗ ಕಷ್ಟ. ಶನಿಯಲ್ಲಿ ಗುರು, ಶನಿ ಆದ ನಂತರ ಬುಧ 4 ಬಂದಿದೆ, ಆಗಲ್ಲ. ಎಷ್ಟು ವರ್ಷದಿಂದ ಇಟ್ಟಿದ್ದೀರಾ ಮಾರಕ್ಕೆ? ಎಷ್ಟು ತಿಂಗಳಿಂದ, ಅಟ್ಲೀಸ್ಟ್ ಎಷ್ಟು ದಿವಸದಿಂದ?
ಈಗ ಒಂದು 2 ತಿಂಗಳಲ್ಲಿ 3 ಮಂತ್ಸ್ ಮಾಡಿದ್ದೀವಿ ಗುರೂಜಿ.
12ನೇ ಮನೆ ಕೊನೆಯಲ್ಲಿ 12ನೇ ಮನೆ ಬಂದಿದೆ. ದಶಾ ಮೇಲೆ ನೋಡಿದ್ರೆ ಸ್ವಲ್ಪ ಕಮ್ಮಿಗೆ ಮಾರಿದ್ರೆ ಹೋಗ್ಬೋದು, ಬಟ್ ಆದರೆ ಮಾರೋ ಕಾಂಬಿನೇಷನ್ ತುಂಬ ಸ್ಟ್ರಾಂಗಾಗಿ ಬರ್ತಾ ಇಲ್ಲದೆ ಇರೋದ್ರಿಂದ ಸ್ವಲ್ಪ ನಾನು ಒಂದು ಸಜೆಷನ್ ಮಾಡ್ತೀನಿ. ಸೂರ್ಯನ ಒಂದು ಮಂತ್ರ, ಓಂ ಗ್ರಿಣಿ ಸೂರ್ಯಾಯ ಆದಿತ್ಯಾಯ ಓಂ, ಆ ಮಂತ್ರ ಹೇಳ್ಕೊಳ್ಳಿ. ಅದು 5ನೇ ಮನೆಯನ್ನು ಮಾರ್ತಕ್ಕಂಥ ಕಾಂಬಿನೇಷನ್ 3 5 10ರಲ್ಲಿ ಬರುತ್ತೆ. ನಾನು ಹೇಳಿರ್ತಕ್ಕಂಥ ಮಂತ್ರ ಹೇಳಿ ಸ್ವಲ್ಪ ಗೋಧಿಯನ್ನು ನಿಮ್ಮ ಒಂದು ಪ್ಯಾಕೆಟಲ್ಲಿ ಕಟ್ಕೊಂಡು ನಿಮ್ಮ ಹತ್ರ ಇಟ್ಕೊಂಡಿರಿ. ಒಂದು ಗೋಧಿ ಕೈಯಲ್ಲಿರಬೇಕು. ಯಾವುದೇ ವ್ಯವಹಾರ ಯಾರೋ ಬಂದರೂ ನಿಮ್ಮ ಕೈಯಲ್ಲಿ ಒಂದು ಗೋಧಿ ಇರಲಿ, ಏನಾದ್ರು ಸೇಲ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ತಂತ್ರ. ಮುಂದಿನ ಕರೆಗೋಣ. ನಮಸ್ಕಾರ,
ಹಾಂ, ನಮಸ್ಕಾರ ಸರ್.
ಹೇಳಿ,
ಸರ್, ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು.
ಯಾವುದ್ರ ಬಗ್ಗೆ
ಮಗನ ಬಗ್ಗೆ ಕೇಳಬೇಕಿತ್ತು ಸರ್, ನಮ್ಮ ಮಗನ ಬಗ್ಗೆ.
ಏನು ಕೇಳಬೇಕಾಯ್ತು?
ಸರ್, ಇವಾಗ ಅವ್ನು ಇಂಜಿನಿಯರಿಂಗ್ ಸೇರಿಸ್ಬೇಕಾ ಅಥವಾ ನಾವು ಡೈರಿ ಸೈನ್ಸ್ ಸೇರಿಸ್ಬೇಕು ಅಂದ್ಕೊಂಡಿದ್ದೀವಿ,
ಇಂಜಿನಿಯರಿಂಗ್ ಸೇರಿಸ್ಬೇಕಾ?
ಅಥವಾ ಡೈರಿ ಸೈನ್ಸ್, ಡೈರಿ ಟೆಕ್ನಾಲಜಿ ಓದೋದ್ರ ಬಗ್ಗೆ ಸೇರಿಸ್ಬೇಕು ಅಂದ್ಕೊಂಡಿದ್ದೀವಿ.
ಡೈರಿ ಟೆಕ್ನಾಲಜಿ
ಅದಕ್ಕೆ ಯಾವುದ್ರಲ್ಲಿ ಹೋದ್ರೆ ಬೆಸ್ಟ್ ಅಂತ ಕೇಳ್ತಿದ್ದೀವಿ ಸರ್.
ಎರಡೂ ಸಿಕ್ಕಿದೆಯಾ?
ಇಲ್ಲ ಸರ್, ಒಂದು ನಮಗೆ ಮ್ಯಾನೇಜ್ಮೆಂಟ್ ಕೋಟಾ ಅಂತ ಇಂಜಿನಿಯರಿಂಗ್ ಹೋಗ್ಬೇಕು ಅಂದ್ಕೊಂಡಿದ್ದೀವಿ.
ಹ್ಞೂ.
ಇದರಲ್ಲೂ ಅಷ್ಟೇ ಸರ್, ಇದರಲ್ಲೂ ಇವಾಗ NRI ಅನ್ನೋ ಕೋಟಾದಲ್ಲಿ ಹೋಗ್ತಿದ್ದೀವಿ ಸರ್. ಅದಕ್ಕೋಸ್ಕರ ಅದಕ್ಕೆ ಹೋಗ್ಬೋದಾ ಇದಕ್ಕೆ ಹೋಗ್ಬೋದಾ ಅಂತ ಕೇಳ್ತಾ ಇದ್ದೀವಿ ಸರ್.
ಓಹೋ, ನೀವು NRI ಅವರಾಗು, ನಾನ್ ರೆಸಿಡೆನ್ಷಿಯಲ್ ಇಂಡಿಯನ್ಸಾ ನೀವು?
ಹಾಂ,
ಹ್ಞೂ, ವೆರಿ ಗುಡ್. ಸರಿ, 1 to 241 number ಹೇಳಿ.
8 ಸರ್.
ಏನು ಇವತ್ತೆಲ್ಲ 8 ಹೊಡಿತಾ ಇದ್ದಾರೆ? ಮೂರು ಪ್ರಶ್ನೆಶಾಸ್ತ್ರನೂ 8ಅಲ್ಲೇ ಹೊಡಿತಾ ಇದ್ದೀನಿ.
ಓಕೆ.
ಇರಲಿ. ಇದರಲ್ಲಿ 10ನೇ ಮನೆ ನೋಡ್ತೀನಿ. 10ನೇ ಮನೆ ಯಾವ್ದು ಬರುತ್ತೆ ಅಂತ ಒಂದು ಎಜುಕೇಷನ್ ಇರ್ಬೋದು, ಮುಂದೆ ಅದನ್ನು ಜಾಬ್ಗೆ ಕನ್ವರ್ಟ್ ಆಗುತ್ತೆ. 10ನೇ ಮನೆ ಏನು ಇಂಡಿಕೇಷನ್ ಕೊಡುತ್ತೋ ಆ ಲೈನ್ ಅವ್ರಿಗೆ ಸೂಟ್ ಆಗುತ್ತೆ ಅಂತ ಪ್ರಶ್ನಾಶಾಸ್ತ್ರ ಹೇಳುತ್ತೆ. Let me go to 10th and understand. ಎರಡನೇ ಮನೆ ಯಾವ್ಯಾವುದು ಫೀಲ್ಡ್ ಅಂದರೆ?
ಹಾಂ, ಡೈರಿ ಟೆಕ್ನಾಲಜಿ ಮತ್ತು engineering sir, AML, artificial intelligence.
AI. Okay, AI ಆಗಲ್ಲ, Dairy technology ಆಗುತ್ತೆ.
Okay sir.
ಹೇಗೆ ಡೈರಿ ಟೆಕ್ನಾಲಜಿ ಆಗುತ್ತೆ ಅಂದರೆ, ಡೈರಿ ಅಂತಂದರೆ ಏನು? ಅದು ಊಟ, ಅದು ಹಾಲು, ಹಾಲು ಕುಡಿಯೋದು, ಕರೆಕ್ಟಾ?
ಹೌದು ಸರ್.
ಹಾಲು ಕುಡಿಯೋದು ಅಂತಂದರೆ ಅಲ್ಲಿ ನಾವು ಬಾಯಲ್ಲಿ ಕುಡಿಯೋದು, ಬಾಯಲ್ಲಿ ಊಟ ಮಾಡೋದೆಲ್ಲ ಎರಡನೇ ಮನೆ ಬರ್ತಾ ಇದೆ. ಸೊ ಡೈರಿ ಟೆಕ್ನಾಲಜಿನೇ ಇವರಿಗೆ ಉತ್ತಮವಾಗಿರುತ್ತೆ. ಸೊ ಈ ಡೈರಿ ಟೆಕ್ನಾಲಜಿ ಓದಿದ್ರೆ ಅಬ್ರಾಡ್ಗೆ ಹೋಗೋ ಸಾಧ್ಯತೆಯೂ ಇರುತ್ತೆ ಅಂತ ತೋರಿಸ್ತಾ ಇದೆ. ಹೋಗಿ ಬನ್ನಿ, ನ್ಯೂಜಿಲ್ಯಾಂಡ್ಗೆ ಹೋಗಿ. Dairy technology New Zealand, Germany, UK dairy technology super ಆಗಿದೆ.
ಹಾಂ.
ಇಲ್ಲಿ ಇಂಜಿನಿಯರಿಂಗ್ ಮಾಡಿಸಿ, MS ಅಲ್ಲೇ ಮಾಡಿಸಿ, ನ್ಯೂಜಿಲ್ಯಾಂಡಲ್ಲಿ ಮಾಡಿಸಿ, ಎಕ್ಸಲೆಂಟ್ ಆಗಿರುತ್ತೆ ಡೈರಿ ಟೆಕ್ನಾಲಜಿ. ಯಾಕಂದ್ರೆ 12th house ಬಂದಾಗ he can be there. Okay, ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ.
ನಮ್ಮ ಮಗನ ಬಗ್ಗೆ ಕೇಳ್ಬೇಕಾ ಸರ್. ಅವನು ಇಲ್ಲಿ ಇಂಜಿನಿಯರಿಂಗ್ ಮಾಡಿದ್ದಾನೆ ಸರ್, ಕೆಲಸ ಸಿಗ್ತಿಲ್ಲ ಅವನಿಗೆ.
ನಾನು ಕಳೆದ ಒಂದು ವಾರದಿಂದನೂ ಹೇಳ್ತಾ ಇದ್ದೀನಿ, ತುಂಬ ಜನ ಇಂಜಿನಿಯರಿಂಗ್ ಓದಿ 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 ಇವತ್ತು ಇಂಜಿನಿಯರಿಂಗ್ ಕಳಿಸ್ತಾ ಇದ್ರೆ ಯಾರು ಮಕ್ಕಳೆಲ್ಲ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಯೋಚನೆ ಮಾಡಿ ಕಳಿಸಿ, ಪ್ರಶ್ನಾಶಾಸ್ತ್ರ ಹಾಕ್ಕೊಳ್ಳಿ, ನಕ್ಷತ್ರ ನಾಡಿ ಕಲೀರಿ, ಯಾವ ಲೈನಲ್ಲಿ ಹೋದರೆ ಏನು ಜಾಬ್ ಸಿಗುತ್ತೆ ಅಂತ ನೋಡ್ಕೊಳ್ಳಿ. ತುಂಬ ಜನ ಆ ದೇಶ ಈ ದೇಶ ಅಂತ ಓದಿ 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 ಮನೇಲಿ ಮಲ್ಕೊಂಡಿದ್ದಾರೆ, ಆ ಲೈನಿಗೆ ಸಿಗ್ತಾ ಇಲ್ಲ ಅಂತ. ನಮ್ಮ astrology ಹೆಲ್ಪ್ ಮಾಡುತ್ತೆ. ಎಲ್ಲರಿಗೂ ಹೇಳೋದು, ಅಕ್ಟೋಬರ್ 21ನೇ ತಾರೀಕು ಬಂದು ಕಲೀರಿ. ಯಾವ ಲೈನಲ್ಲಿ ಹೋಗಬೇಕು ಅನ್ನೋದು 10ನೇ ಕಸ್ಬ್ ಹೇಳುತ್ತೆ. ಆ ಕಸ್ಬ್ ಪ್ರಕಾರ ಹೋಗಿ ಸಕ್ಸಸ್ ಗ್ಯಾರಂಟಿ. ಆ ಗ್ರಹಗಳ ಆಣೆ ಹೇಳ್ತೀನಿ, ಸಕ್ಸಸ್ ಕೊಡುತ್ತೆ. ಓಕೆ, ಈಗ ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀನಿ. 1 to 249 number ಹೇಳಿ.
57 ಸರ್.
57. 57. ಎಷ್ಟು ಏಜ್ ಆಗಿದೆ?
ಅವನಿಗೆ 23 ಸರ್.
ಓಕೆ, ಮೊನ್ನೆ ಮೊನ್ನೆ ಮುಗಿಸಿದಾರೆ ಬಿಡಿ.
ಹಾಂ, ಹೋದ ವರ್ಷ ಮುಗಿಸಿದ್ದಾನೆ ಸರ್, 1 ಇಯರ್.
ಆಯ್ತು ಆಯಿತು. ಈಗ ಶುಕ್ರನಲ್ಲಿ 2ನೇ ಮನೆ, ಸೂರ್ಯನಲ್ಲಿ 12ನೇ 3ನೇ ಮನೆ ಬಂದಿದೆ, ಚಂದ್ರನಲ್ಲಿ 12ನೇ ಮನೆ ಬಂದಿದೆ, 12 12 9 ಬಂದಿದೆ, ದಶಾದಲ್ಲಿ 6 11 ಕೆಳಗಿದೆ. ಸರ್, ಹೈಯರ್ ಸ್ಟಡೀಸ್ ಏನಾದ್ರು ಮಾಡಬಹುದಾ?
ನಮಗೆ ಎಷ್ಟು ಮಾಡ್ತಾ ಇದ್ದೀವಿ ಸರ್.
ಏನು ಸರ್?
ನಮಗೆ 3 ಜನ ಹೆಣ್ಮಕ್ಳು ಮದುವೆ ಮಾಡಿ ಅವನೊಬ್ಬನೇ ಮಗ ಈಗ.
ಅವನಿಗೆ ಆಸೆ ಇದೆಯಾ ಓದ್ಬೇಕು ಮುಂದೆ ಅಂತ ಆಸೆ ಇದೆಯಾ?
ಹೈಯರ್ ಅವನಿಗೆ ಆ ಒಂದು ಆಸೆ ಇಲ್ಲ ಸರ್.
ಇಲ್ಲ, ಯಾಕಂದ್ರೆ 12ನೇ ಮನೆ ಬಂದಾಗ ಅಲ್ಲಿ 9ನೇ ಮನೆ ಬಂದಾಗ ಈ ಥರ ಬರ್ತಾ ಇದೆಯಲ್ಲ, 6 ಬರ್ತಾ ಇಲ್ಲ ಪ್ರಶ್ನೆ.
ಸೈಬರ್ ಸೆಕ್ಯೂರಿಟಿ ಮಾಡಿದ್ದಾನೆ ಸರ್.
ಏನು?
ಸೈಬರ್ ಸೆಕ್ಯೂರಿಟಿ ಕೋರ್ಸ್ ಮಾಡಿದ್ದಾನೆ.
ಬಟ್ ಅವ್ರನ್ನೇ ಕೇಳುವ, ಅವರೆಲ್ಲಿದ್ದಾರೆ ಈಗ?
ಬೆಂಗಳೂರಾಗಿದ್ದಾನೆ.
ಅವ್ರಿಗೆ ಹೈಯರ್ ಸ್ಟಡೀಸ್ ಮಾಡೋ ವಿಷಯ ನಿಮ್ಗೆ ಬರುತ್ತೆ ನೋಡಿ. ಇನ್ನೊಂದು ವಾರದಲ್ಲಿ 10 ಡೇಸಲ್ಲಿ ನಿಮಗೆ ಹೇಳ್ತಾರೆ, ನಾನು ಕೆಲಸಕ್ಕೆ ಹೋಗಲ್ಲ, ಬೇರೆ ಹೈಯರ್ ಸ್ಟಡೀಸ್ ಮಾಡ್ತೀನಿ ಅಂತ ಬಂದಿಲ್ಲ ಕೇಳಿ.
ಹಾಂ.
ಯಾಕಂದ್ರೆ ಪ್ರಶ್ನಾಶಾಸ್ತ್ರದಲ್ಲಿ ಗುರುನಲ್ಲಿ 9 ಬಂದಿದ್ದರೆ ಅವ್ರ ತಲೆಯಲ್ಲಿ ಹೈಯರ್ ಸ್ಟಡೀಸ್ ಮಾಡಲೇಬೇಕು, ವಿದೇಶಕ್ಕೆ ಹೋಗಬೇಕು ಅಥವಾ ಬೇರೆ ಊರಿಗೆ ಹೋಗಿ ಮಾಡಬೇಕು ಅಂತ ಬರುತ್ತೆ. ಕೆಲಸದಲ್ಲಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ನಡೀತಾ ಇರೋದು ಅದೇ ಕಾರಣ. ಕೆಲಸ ಸಿಗಬೇಕು ಅನ್ನೋ ಒಂದು ವಿಚಾರದಲ್ಲಿ 5ನೇ ಮನೆ ಬಿದ್ದಿರ್ತಕ್ಕಂಥ ಯಾವ್ದಾದ್ರು ಒಂದು ಸಂಖ್ಯೆ ನೋಡ್ರೆ 5 ಯಾವುದು ಬಿದ್ದಿಲ್ಲ. ಸ್ವಲ್ಪ ಮೊಸರನ್ನು ದಾನ ಮಾಡಿ, ಅಂತರ್ಭುಕ್ತಿಲಿ ಸ್ವಲ್ಪ ಮೊಸರು ದಾನ ಮಾಡಿ, ಸ್ವಲ್ಪ 3 ಮಂತ್ಸಲ್ಲಿ ಸಾಧಾರಣವಾಗಿರ್ತಕ್ಕಂಥ ಕೆಲಸ ಸಿಗುತ್ತೆ. 6 ಬಂದಿಲ್ಲದೆ ಇರೋದ್ರಿಂದ ಒಳ್ಳೇದಾಗಲಿ, 3 ಮಂತ್ಸಲ್ಲಿ ಸಿಗುತ್ತೆ. ನಮಸ್ಕಾರ, ಹೇಳಿ.
ಹಲೋ ಸರ್.
ಮಗನ ಮ್ಯಾರೇಜ್ ಬಗ್ಗೆ ಕೇಳಬೇಕು.
ಯಾರ್ದು?
ಮಗಂದು ಸರ್.
ಮಗಂದು. ಹಾಂ, ಹೇಳಿ.
30/11/91.
30/11
91.
1991. Time?
4:07 AM, Bengaluru.
407. Okay, Bengaluru ಹುಟ್ಟಿದ್ದಾ?
ಹೌದು ಸರ್.
ಸರ್, ರಾಶಿ ಬಂದ್ಬಿಟ್ಟು ಸಿಂಹ ರಾಶಿನಾ?
ಹೌದು ಸರ್.
ಉತ್ತರ ಪಾಲ್ಗುಣಿನಾ?
ಹೌದು ಸರ್.
ಕರೆಕ್ಟ್ ಟೈಮ್ ಇದ್ದರೆ ನಾನು ಸ್ವಲ್ಪ 7 ಎಲ್ಲ ಕೊಟ್ಟಾಗ ಕಸ್ಪಲ್ ನೋಡ್ಬಿಟ್ಟು ಡಿಸೈಡ್ ಮಾಡ್ಬೋದು. ನೋಡೋಣ ನೀವು ಕೊಟ್ಟಿರ್ತಕ್ಕಂಥದ್ದು. ಮದುವೆ ಯೋಗ ತುಂಬ ಸ್ಟ್ರಾಂಗ್ ಆಗಿದೆ ಅಂತ ಬರ್ತಾ ಇದೆ. ಆದರೆ ಇಲ್ಲಿ ನಾವು ಟ್ರೀ ನೋಡಿದಾಗ 3 4 5 ಮುಂಚೆ ಯಾರನ್ನಾರು ಇಷ್ಟಪಟ್ಟು ಕಟ್ಟಾಗಿದೆಯಾ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ಳಿ ಸರ್.
Okay sir.
Okay ಅಂದರೆ
ಅಲ್ಲಲ್ಲ, ಕೇಳ್ತೀನಿ ಸರ್ ಹುಡುಗನ, ನನಗೂ ಗೊತ್ತಿಲ್ಲ.
ದಯವಿಟ್ಟು ಕೇಳಿ ಸರ್, 100% ಕೇಳಿ ಸರ್. ಅಲ್ಲೇ ಪಕ್ಕದಲ್ಲಿದ್ದರೆ ಇಲ್ಲೇ ಫೋನ್ ಕೊಡಿ ಸರ್, ನಾನೇ ಮಾತಾಡ್ತೀನಿ.
ಇಲ್ಲ ಇಲ್ಲ, ಅವನು ಕೆಲ್ಸಕ್ಕೆ ಹೋಗಿದ್ದಾನೆ ಸರ್.
ಓ, ಇವರು ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ, ವೆರಿ ಗುಡ್
ಯಾವಾಗ ಆಗ್ಬೋದು ಸರ್ ಅಂದಾಜು?
ಸರ್. ಅಂದಾಜಲ್ಲ, ಇವ್ರಿಗೆ ಸ್ವಲ್ಪ ಒಪ್ಪೋದು ಕಷ್ಟ.
ಹೌದಾ?
ಮದುವೆ ರೆಡಿ ಇದೆ ಸರ್, ಬಂದಿರೋ ಹುಡುಗಿ ಎಲ್ಲ ಒಪ್ಕೋತಾರೆ ಸರ್, ಅವ್ರ ಮನೆಯವರು ಒಪ್ಕೋತಾರೆ ಸರ್, ಇವ್ರನ್ನ ಎಸ್ ಅನ್ನಿಸ್ಬಿಡಿ ಸರ್ ಸಾಕು.
ಓ ಸರಿ ಸರ್.
ನಿಮಗೆಲ್ಲ ಇವೆಲ್ಲ ಅರ್ಥ ಆಗಿದೆ. ಸುಮ್ಮನೆ ನಾನು ಹೇಳಿದ್ದು ಮಾಡಿ, ಸುಮ್ಮನೆ ನಾನು ಹೇಳಿದ್ದು ಮಾಡಬೇಕು. ಜನ ಜ್ಯೋತಿಷ್ಯನೇ ಟೆಸ್ಟ್ ಮಾಡೋಕ್ಕೆ ಬರ್ತಾರೆ. ಹಾಂ, ಏನಲ್ಲಿ ಪ್ರಾಬ್ಲಮ್ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಓಕೆ, ಅವನು ಒಪ್ಸಿದ್ರೆ ಎಲ್ಲ ಆಗ್ಬಿಡ್ತಾನೆ. ಎಲ್ಲ ಹುಡುಗಿರು ರೆಡಿ ಇದ್ದಾರೆ, ಮಾಡ್ಕೊಳಕ್ಕೆ ರೆಡಿ ಇದ್ದಾರೆ. ಈ ಒಂದು ಹಳೇ ಇದು ಗೇಮ್. ನಮಸ್ಕಾರ.
ನಮಸ್ಕಾರ ಸರ್.
ಹೇಳಿ.
ಸರ್, ನಮ್ಮ ಮದುವೆ ಜೀವನ ಬಗ್ಗೆ ಕೇಳಬೇಕಾಯ್ತು ಸರ್.
ಮದುವೆ ಜೀವನ, ಮದುವೆ ಆಯ್ತಾ?
ಇಲ್ಲ ಸರ್, ಮದುವೆನೇ ಆಗಿಲ್ಲ ಸರ್ ಇದು.
ಮದುವೆ ಜೀವನ ಯಾಕೆ ಕೇಳ್ತಾ ಇದ್ದೀರಾ?
ಅದೇ ಸರ್, ಮದುವೆ ಜೀವನ.
98% ಮದುವೆಗಳೆಲ್ಲ ಫ್ಲಾಪ್ ಅಂತ ನನ್ನ ಅನಿಸಿಕೆ. ನನಗೆ ಗೊತ್ತಿಲ್ಲ, ಸ್ಟ್ಯಾಟಿಸ್ಟಿಕ್ಸು ಹೇಳುತ್ತೆ. ಅದು ಬೇರೆ ದೇಶದಲ್ಲಿ ಜಾಸ್ತಿ ಇದೆ, ಇಂಡಿಯಾದಲ್ಲಿ ಸ್ವಲ್ಪ ಕಮ್ಮಿ ಇದೆ. ಅದೊಂದು ಖುಷಿ ವಿಚಾರ. ಈಗ ಎಷ್ಟು ಏಜ್ ನಿಮಗೆ?
ಸರ್, ನಮಗೀಗ 33 ನಡೆಯಾಕತೈತೆ ನೋಡ್ರಿ
ಏನು ಒಂದೇ ಸತಿ ಡಿಸೈಡ್ ಮಾಡ್ಬಿಟ್ರಾ 33ಗೆ ಬೇಡವೇ ಬೇಡ, ಆದ್ರಾಗಲಿ ಹೋದ್ರೆ ಹೋಗ್ಲಿ ಅಂತ ಹೇಳಿದೆ ಅನ್ಕೊಂಡಿದ್ದೀರಾ?
ಸರ್. ನಾವು ಸ್ವಲ್ಪ ಭಾಳ ಬಡತನದ ಪರಿಸ್ಥಿತಿಯಾಗಿದ್ವಿ ಸರ್.
ಆಯಿತು, 1 2 2 4 ನಂಬರ್ ಹೇಳಿ, ಹೇಳ್ಬಿಡ್ತೀನಿ. ಆಯಿತು. ಹಾಂ, ಏನಂದರೆ
ಭಾಳ ಬಡತನ ಪರಿಸ್ಥಿತಿಯಾಗಿದ್ವಿ ಸರ್. ನಾವು ಮನೆ ಗಿನೆ ಕಟ್ಸ್ಕೊಂಡು ಆದ್ರೂ ಅದು ಅಂತಂದೇಳಿ ಇದು ಮಾಡಿದ್ವಿ ಸರ್.
ಎಲ್ಲ ಫೆಸಿಲಿಟಿ ಮಾಡಿ ಮದುವೆ ಮಾಡ್ಕೊಳ್ಳೋಣ ಅಂತ.
ಹಂಗಾಗಿ ಹೌದು ಸರ್.
ಕಷ್ಟದಲ್ಲೇ ಇದ್ದಾಗ ಮಾಡ್ಕೊಂಡ್ರೆ ಒಳ್ಳೇದಲ್ವಾ? ಅವ್ರ ಜೊತೆನೇ ಎಲ್ಲ ಮನೆ ಕಟ್ಟಿದಾಗ ಅದು ಆ್ಯಕ್ಚುಲಿ ಒಳ್ಳೇದು. It's a good concept any time. ಒಬ್ಬ ಮನುಷ್ಯ ಕಷ್ಟದಲ್ಲಿದ್ದಾಗ ಒಂದು ಪಾರ್ಟ್ನರ್ ತಗೊಂಡು ಆ ಕಷ್ಟದಿಂದ ಬೆಳೆದಾಗ ಸ್ವಲ್ಪ ಗೌರವ ಕೊಡ್ತಾರೆ ಇಬ್ಬರಿಬ್ರಿಗೂ. ಅದು ನನ್ನ ಅನಿಸಿಕೆ. ನಮ್ಮ ದೊಡ್ಡವರೆಲ್ಲ ಇದ್ದಾರೆ, ಅವನ ಹತ್ರ ಕಾರ್ ಇದೆ, ಬಂಗ್ಲೆ ಇದೆ, ಎಲ್ಲ ಇದೆ, ಕೊಟ್ಬಿಡೋಣ ಅಂದರೆ ಅಲ್ಲಿ ಅವನ ಪಾಪ ಕಷ್ಟದಿಂದ ಬಂದರೆ ಅವ್ರು ನೋಡಬೇಕು ಆ ಹೆಣ್ಮಗಳು, ಅವಾಗ ಗೊತ್ತಾಗುತ್ತೆ. ಆಯಿತು, ಪ್ರಶ್ನಾಶಾಸ್ತ್ರ 1 2 2 4 ಬೇಗ ಹೇಳಿ, ಕ್ಲೋಸ್ ಮಾಡಬೇಕು.
5 sir.
5. Okay, very good. Marriage ಫಸ್ಟ್ ಕಸ್ಪೆಸ್ ಅನ್ನತ್ತೆ ಅಂದಮೇಲೆ ಆಮೇಲೆ ದಶಾಭುಕ್ತಿಗೆ ಹೋಗ್ತೀನಿ. ಅಲ್ಲಿ ಎಸ್ ಅಂದಿಲ್ಲ ಅಂದರೆ ಸ್ವಲ್ಪ ಅಲ್ಲಿ ನೀವು ಮನಸ್ಸು ಬದಲಾವಣೆ ಮಾಡ್ಕೋಬೇಕು. ಸರಿ, ಓಕೆ, ಕರೆಕ್ಟ್. 6ನೇ ಮನೆ ಮದುವೆ ಮಾಡ್ಕೊಳ್ಳೋಕ್ಕೆ 2 7 ಇದೆ, 5 ಇದೆ, 6 ಇದೆ. 5ರ ಒಳಗಡೆ 6 ಇದೆ, 6ರ ಒಳಗಡೆ ಫುಲ್ ಇದೆ. ಫ್ರೂಟ್ ಒಳಗಡೆ ಫ್ರೂಟ್ ಚೆನ್ನಾಗಿಲ್ಲ, ಟೇಸ್ಟ್ ಒಳಗಡೆ ಟೇಸ್ಟ್ 5 ಇದೆ. ಸರ್ ಇಲ್ಲಿ ಸಂಬಂಧದಲ್ಲಿ ಹೋಗೋಕ್ಕಾಗಲ್ಲ ಸರ್, ಯಾರನ್ನಾರು ಇಷ್ಟಪಟ್ಟೇ ನೀವು ಕ್ಲಿಯರ್ ಮಾಡ್ಕೋಬೇಕು ಸರ್. ಯಾರು ನಿಮ್ಗೆ ಬರಲ್ಲ. ನೀವು ಯಾರು ಇಷ್ಟಪಟ್ಟಿರೋದು ಅಥವಾ ಮಾತಾಡಿರೋದು ಇಂಥವ್ರು ಮಾಡ್ಕೋಬೇಕು ಅಂತ ಬಂದಿದ್ರೆ ಮಾತ್ರ ಆಗುತ್ತೆ ಸರ್ ಇದು.
ಹಾಂ, ಹೌದು ಸರ್.
ಯಾರು ತಲೆಯಲ್ಲಿದ್ದರೆ, ಯಾರು ನಿಮ್ಮ ಸಂಬಂಧಿಕರಲ್ಲಿ, ನಿಮ್ಮ ಫ್ರೆಂಡ್ಸಲ್ಲಿ ತಲೆಯಲ್ಲಿದ್ದರೆ, ಯಾಕೆಂದರೆ 5ನೇ ಮನೆ ಬಂದಿದೆ, 6ನೇ ಮನೆ, 7ನೇ ಮನೆ, 7ನೇ ಮನೆ. ಸೊ ಇಲ್ಲಿಂದ ನಾವು ಇಲ್ಲಿ ನೋಡಿದ್ರೆ ಇದು ನ್ಯಾಚುರಲ್ ಆಗಿ 2 7 11 ಕಾಂಬಿನೇಷನ್ ಬಂದರೆ ಅದು ಹೊರಗಿನ ಸಂಬಂಧ ಅಂತ ಹೇಳ್ತೀವಿ. 5 ಬಂದಿದ್ದರೆ you have to create your own, already created ಇರೋ ಸಾಧ್ಯತೆ ಇರುತ್ತೆ. ಇದಾದರೆ ಅವರಿಗೆ ಫೈನಲ್ ಆಗಿ ಒಂದು ಟೈಮ್ ಲೈನ್ಸ್ ನೋಡೋಣ. ಗುರು 37ವರೆಗೂ ಇದೆ, ತೊಂದರೆ ಇಲ್ಲ. ಭುಕ್ತಿ 2 ಈಗ ಸದ್ಯಕ್ಕೆ ಕ್ಲೀನಾಗಿದೆ. ಶನಿ ಮುಗಿಯುವಷ್ಟಕ್ಕೆ ನಿಮಗೆ ಒಂದು ಯೋಗ ಬರುತ್ತೆ. 2025 ಡಿಸೆಂಬರ್ ಒಳಗಡೆ ನೀವು ಅಂದ್ಕೊಂಡಿದ್ದು ಯಾರನ್ನಾರು ಒಂದು ತಲೆಯಲ್ಲಿದ್ದರೆ ಕ್ಲೋಸ್ ಆಗುತ್ತೆ. ಒಳ್ಳೆಯದಾಗಲಿ. ಅಕ್ಟೋಬರ್ 21ನೇ ತಾರೀಕು ನಮ್ಮ 104ನೇ ಬ್ಯಾಚು ಸ್ಟಾರ್ಟ್ ಆಗ್ತಾಯಿದೆ. ಕುಟುಂಬ ಸಮೇತ ಕಲೀರಿ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.